ವರಮಹಾಲಕ್ಷ್ಮಿ ಹಬ್ಬ ಬಂತು ಅಂದರೆ ನಮ್ಮ ಹೆಣ್ಮಕ್ಳಿಗೆ ತುಂಬ ಸ್ಪೆಷಲ್ಲು ಅಂತ ಹೇಳ್ಬೋದು. ನಾವಿವತ್ತು ವರಮಹಾಲಕ್ಷ್ಮಿ ಹಬ್ಬಕ್ಕೆ ಶಾಪಿಂಗಿಗೆ ಅಂತ ಬಂದಿದ್ದೀವಿ ಪೋತೀಸಿಗೆ. ಬನ್ನಿ, ಇಲ್ಲಿ ಯಾವ್ಯಾವ ಥರ ಶಾಪಿಂಗ್ ಮಾಡ್ಬೋದು ಅಂತ ತೋರಿಸ್ಕೊಡ್ತೀವಿ. ಅಲ್ದಲ್ಲೇ ನಿಮಗೆ ಪಾರ್ಕಿಂಗ್ ಸಮಸ್ಯೆ ಇಲ್ಲಿ ಬಂದರೆ ಖಂಡಿತ ಇರೋದಿಲ್ಲ. ಇಲ್ಲಿ ತೌಸಂಡ್ ಪ್ಲಸ್ ಏನಾದರೂ ನೀವು ಪರ್ಚೇಸ್ ಮಾಡಿದ್ರಿ ಅಂದರೆ ಪಾರ್ಕಿಂಗು ಫ್ರೀ ಇರುತ್ತೆ. ಇಲ್ಲಿ ನಿಮಗೆ ಸೆವೆಂತ್ ಫ್ಲೋರ್ ಇರುತ್ತೆ. ಇಲ್ಲಿ ಚಿಕ್ಕ ಮಕ್ಕಳಿಂದ ಹಿಡಿದು ದೊಡ್ಡೋರವರೆಗೂ ಎಲ್ಲ ರೀತಿಯ ಬಟ್ಟೆಗಳು ಸಿಗ್ತವೆ. ಇಲ್ಲಿಗೆ ಬಂದರೆ ನೀವು ಸೆವೆಂತ್ ಫ್ಲೋರ್ ನೀವೇನಾದರೂ ಕಂಪ್ಲೀಟ್ ಮಾಡಬೇಕು ಅಂತ ಅಂದರೆ ಒಂದು ದಿನ ಬೇಕಾಗತ್ತೆ. ಫ್ರೀ ಟೈಮ್ ಮಾಡಿಕೊಂಡು ಬೆಳಗ್ಗೆನೇ ಆದಷ್ಟು ಬಂದರೆ ಚೆನ್ನಾಗಿರುತ್ತೆ, ರಶ್ ಕಡಿಮೆ ಇರುತ್ತೆ ಅಂತ ಹೇಳ್ಬೋದು. ಇಲ್ಲಿ
ಈ ಪೋತೀಸ್ ಶಾಪ್ ಇರೋದು ಬಂದು ಕೆಂಪೇಗೌಡ ರೋಡು, ಗಾಂಧಿನಗರದಲ್ಲಿದೆ. ಇಲ್ಲಿ ಪ್ರತಿ ಫ್ಲೋರ್ನಲ್ಲೂ ಎಲ್ಲ ರೀತಿಯ ಬಟ್ಟೆಗಳಿಲ್ಲಿ ಸಿಗ್ತವೆ. ಗ್ರೌಂಡ್ ಫ್ಲೋರಿಗೆ ಏನಾದರೂ ನೀವು ಬಂತು ಅಂದರೆ ಕಾಟನ್ ಸೀರೆಗಳು, ಸಿಂಥೆಟಿಕ್ ಸೀರೆಗಳು ಮತ್ತು ಬ್ಲೌಸ್ ಮೆಟೀರಿಯಲ್ಸ್ಗಳೆಲ್ಲ ನಿಮಗಿಲ್ಲಿ ಸಿಗ್ತವೆ. ಇಲ್ಲಿ ಆಫರ್ಗಳೆಲ್ಲ ಫೈವ್ ಹಂಡ್ರೆಡ್ಗೆಲ್ಲ ಟೂ ಸ್ಯಾರೀಸು ಆ ಥರ ಎಲ್ಲ ಸಿಗ್ತವೆ. ಇನ್ನು ಫಸ್ಟ್ ಫ್ಲೋರ್ಗೆ ಹೋದರೆ ಡಿಸೈನರ್ ಸ್ಯಾರಿಗಳಾಗಲಿ, ಫ್ಯಾನ್ಸಿ ಸ್ಯಾರಿ ಆಗಲಿ, ವೆಡ್ಡಿಂಗ್ ಲೆಹಂಗಾಗಳನ್ನು ನೋಡ್ಬೋದು. ಇನ್ನು ಸೆಕೆಂಡ್ ಫ್ಲೋರ್ಗೆ ಹೋದರೆ ಕಾಂಚೀಪುರಂ ಸ್ಯಾರಿ ಆಗಿರ್ಬೋದು, ಸಿಲ್ಕ್ ಸ್ಯಾರಿ ಆಗಿರ್ಬೋದು, ಮೈಸೂರು ಸಿಲ್ಕ್ ಆಗಿರ್ಬೋದು, ಈ ಥರ ಸ್ವಲ್ಪ ಕಾಸ್ಟ್ಲಿ ಸೀರೆಗಳೆಲ್ಲ ಸೆಕೆಂಡ್ ಫ್ಲೋರಲ್ಲಿದೆ. ಥರ್ಡ್ ಫ್ಲೋರಿಗಾದರೆ ಚೂಡಿದಾರದ ಮೆಟೀರಿಯಲ್ಸ್ ಸಿಗ್ತವೆ. ಫೋರ್ತ್ ಫ್ಲೋರಲ್ಲಿ ರೆಡಿಮೇಡ್ ಚೂಡಿದಾರ, ಟಾಪು ಈ ಥರದ ಸಿಗ್ತವೆ. ಫಿಫ್ತ್ ಫ್ಲೋರಲ್ಲಿ ಫುಲ್ ಎಲ್ಲ ಮಕ್ಕಳಿಗೇ ಇದೆ. ಸಿಕ್ಸ್ತ್ ಆ್ಯಂಡ್ ಸೆವೆಂತ್ ಫ್ಲೋರಲ್ಲಿ ಮೆನ್ಸ್ಗೆ ಅವೈಲೇಬಲ್ ಇದೆ. ಇಲ್ಲಿ ನಿಮಗೆ ಸ್ಯಾರಿಗಳಲ್ಲಿ ಕಾಟನ್ನಲ್ಲೇ ಸ್ಟೇಟ್ ವೈಸ್ ಕಾಟನ್ಗಳನ್ನು ಎಲ್ಲ ಸಪ್ರೇಟ್ ಸಪ್ರೇಟ್ ಮಾಡಿಟ್ಟಿದ್ದಾರೆ. ಆಂಧ್ರ ಕಾಟನ್ ಅಂತೆ, ಕೇರಳ ಕಾಟನ್ನು, ಕಲಂಕಾರಿ ಅಂತೆ, ತುಂಬ ವೆರೈಟಿಗಳು ಸಿಗ್ತವೆ ನಿಮಗೆ. ಟೈಮ್ ಫ್ರೀ ಮಾಡ್ಕೊಂಡು ಬಂದು ಆರಾಮಾಗಿ ನೀವು ಪರ್ಚೇಸ್ ಮಾಡ್ಬೋದು ಇಲ್ಲಿ ಬಂದರೆ. ಇಲ್ಲಿ ಇವಾಗ ನೋಡ್ತಾರೆ ನೀವು ಬರೀ ಕಾಟನ್ ಸ್ಯಾರಿಗಳನ್ನೇ, ಕಲಂಕಾರಿ ಕಾಟನ್ ಅಂತೆ, ಕೇರಳ ಕಾಟನ್ನು, ಆಂಧ್ರ ಕಾಟನ್ನು, ಹೀಗೆ ಹಲ್ವಾರು ರೀತಿ ಕಾಟನ್ಸ್ಗಳಲ್ಲೇ ನಿಮಗೆ ತುಂಬ ವೆರೈಟಿ ಸ್ಯಾರಿಗಳು ಸಿಗ್ತವೆ. ನೀವು ಎಲ್ಲೂ ನೋಡೇ ಇರಲ್ಲ, ಅಷ್ಟು ವೆರೈಟಿ ಸ್ಯಾರಿಗಳು ಸಿಗ್ತವೆ. ರೇಟನ್ನು ನಿಮಗೆ ಮಿನಿಮಮ್ ಟೂ ಹಂಡ್ರೆಡಿಂದ ಹಿಡಿದು ಒಂದು ಲಕ್ಷದವರೆಗೂ ಸ್ಯಾರಿ ಬೇಕು ಅಂದ್ರೂ ಇಲ್ಲಿ ಸಿಗ್ತವೆ. ಅಲ್ಲದೆ ನಿಮಗೆ ಇಲ್ಲಿ ಪ್ರತಿಯೊಂದು ಕಡೆನೂ ಪ್ರೈಸ್ ಬೋರ್ಡ್ ಹಾಕಿರ್ತಾರೆ, ಇಂಥ ಸ್ಯಾರಿಗೆ ಇಷ್ಟೇ ರೇಟ್ ಅಂತ. ಇಲ್ಲಿ ಸ್ಯಾರಿ ನೇಮು, ಯಾವ ಕ್ವಾಲಿಟಿ, ಯಾವ ರೇಟು ಎಲ್ಲ ನೀವೇ ಚೆಕ್ ಮಾಡ್ಕೋಬೋದು. ಅಲ್ಲದೆ ನಿಮಗೆ ಏನಾದರೂ ಇಂಥ ಸ್ಯಾರಿನೇ ಪರ್ಟಿಕ್ಯುಲರ್ ಬೇಕು ಅಂತ ಅವ್ರಿಗೇನಾದರೂ ಕೇಳಿದ್ರೆ ಅವರು ನಿಮಗೆ ಗೈಡ್ ಮಾಡ್ತಾರೆ, ಯಾವ ಥರ ಸ್ಯಾರಿ ಎಲ್ಲಿ ಸಿಗುತ್ತೆ ಏನು ಅಂತ ನೀವು ಚೆಕ್ ಮಾಡ್ಕೋಬೋದು. ಇಲ್ಲಿ ಬಂದರೆ ನಿಮಗೆ ಬೆಂಗಾಲಿ ಕಾಟನ್ ಸಿಗುತ್ತೆ.
ರೇಂಜ್ ಬಂದರೂ ಈ ಥರ ಸ್ಯಾರಿನಲ್ಲೇ ಟ್ಯಾಗ್ ಮಾಡಿರ್ತಾರೆ, ನೋಡ್ಕೋಬೋದು. Two thousand eight hundred and seventy rupees. ಈ ಥರ ಒಂದೊಂದು ಸ್ಯಾರಿಗೆ ಒಂದೊಂದು ವೆರೈಟಿ ಇರುತ್ತೆ. ನೀವು ರೇಂಜಲ್ಲಿ ಕಡಿಮೆ ರೇಂಜಲ್ಲಿ ಕೇಳಿದ್ರೂ ತೋರಿಸ್ತಾರೆ. ಇನ್ನು ಇಲ್ಲೇ ಮುಂದೆ ಬಂದರೆ ನಿಮಗೆ ಜೂಟ್ ಸ್ಯಾರಿಗಳು ಸಿಗುತ್ತೆ. ಈ ಜೂಟ್ ಸ್ಯಾರಿನಲ್ಲೇ ನಿಮಗೆ ಒಂದು ಸಿಕ್ಸ್ ಸೆವೆನ್ ಐಟಮ್ ಸಿಗ್ತಾ, ಅಂದರೆ ಡಿಫ್ರೆಂಟ್ ಡಿಫ್ರೆಂಟಾಗಿರೋ ಸ್ಯಾರಿ ಸಿಗ್ತವೆ ನಿಮಗೆ. ಪ್ರಿಂಟ್ ಅಂತೆ, ಸಾದಾ, ಹಾಫ್ ಆ್ಯಂಡ್ ಹಾಫು, ಈ ಥರ ಡಿಫ್ರೆಂಟ್ ಡಿಫ್ರೆಂಟ್ ಆಗಿರೋ ವೆರೈಟಿಗಳಂತೂ ಕಲೆಕ್ಷನ್ಸ್ ಇಲ್ಲಿ ಸಿಗ್ತವೆ. ಇಲ್ಲಿ ಮದುವೆಗಳಿಗೆ ಪರ್ಚೇಸು, ಹಬ್ಬಗಳಿಗಾಗಲಿ ಸಿಂಗಲ್ ಸ್ಯಾರಿನಾರು ತೊಗೋಬೋದು, ನೀವು ಬಲ್ಕಲ್ಲಿ ತೊಗೊಂಡ್ರೂ ಸ್ಯಾರಿಗಳು ಸಿಗ್ತವೆ ನಿಮಗೆ. ಇಲ್ಲಿ ಇವಾಗ ನೋಡ್ತಾ ಇರೋದು ನೀವು ಫ್ಯಾಷನ್ ಸ್ಯಾರಿಗಳು, ಫ್ಯಾನ್ಸಿ ಆಗಿರುತ್ತೆ. ಡೈಲಿ ವೇರ್ಗಾಗಲಿ, ಡೈಲಿ ಡ್ಯೂಟಿ ಹೋಗೋರ್ಗಾಗಲಿ ಯೂಸ್ ಚೆನ್ನಾಗಿರುತ್ತೆ ಈ ಸ್ಯಾರಿ. ಇಲ್ಲಿ ಬಂದರೆ ನಿಮಗೆ ಬೈ ಒನ್ ಗೆಟ್ ಒನ್ ಸ್ಯಾಲ್ರಿಗಳಿರುತ್ತೆ, ಫಿಫ್ಟಿ ಪರ್ಸೆಂಟ್ ಆಫ್ ಇರುತ್ತೆ. ನೈನ್ ಹಂಡ್ರೆಡ್ಗೆ ಟೂ ಸ್ಯಾರೀಸ್ ಅಂತ ಇರುತ್ತೆ, ಮತ್ತು ತೌಸಂಡ್ ಒನ್ ಹಂಡ್ರೆಡ್ಗೆ ಟೂ ಸ್ಯಾರಿ ಕೊಡ್ತಾರೆ. ಇವು ತುಂಬ ಸಾಫ್ಟಾಗೂ ಇದೆ. ಇಲ್ಲಿ ಈ ನೋಡ್ತಾ ಇದ್ದೀರಲ್ಲ, ಈ ಸ್ಯಾರಿ ತುಂಬ ಸಾಫ್ಟಾಗೂ ಇದೆ. ಫಂಕ್ಷನ್, ಸಣ್ಣ ಫಂಕ್ಷನ್ಗೂ ಉಡ್ಬೋದು, ಮತ್ತು ಕೊಡೋರ್ಗು ಚೆನ್ನಾಗಿರುತ್ತೆ. ಇಲ್ಲಿ ನಿಮಗೆ ರೆಡಿಮೇಡ್ ಬ್ಲೌಸ್ ಆಗಿರ್ಬೋದು, ಸ್ಟಿಚ್ ಮಾಡ್ಸೋದಕ್ಕೆ ಬ್ಲೌಸ್ ಆಗಿರ್ಬೋದು, ಡಿಫ್ರೆಂಟ್ ಡಿಫ್ರೆಂಟ್ ಬ್ಲೌಸು ಸಹ ನಿಮಗೆ ಇಲ್ಲಿ ಪರ್ಚೇಸ್ ಮಾಡ್ಕೋಬೋದು. ಇನ್ನು ನಿಮಗೆ ಫಸ್ಟ್ ಫ್ಲೋರಿಗೆ ಬಂದರೆ ಡಿಸೈನರ್ ಸ್ಯಾರಿಗಳು ಸಿಗ್ತವೆ ನಿಮಗಿಲ್ಲಿ. ರೆಡಿಮೇಡ್ ಸ್ಯಾರಿಗಳು ಅಂತೆ, ಸ್ವಲ್ಪ ಕಾಸ್ಟ್ಲಿ ಇದೆ ರೆಡಿಮೇಡ್ ಸ್ಯಾರಿಗಳು. ತೌಸಂಡ್ ಫೈವ್ ಹಂಡ್ರೆಡ್ ಒಳಗೆ ಒಂದೂ ಇಲ್ಲ, ಎಲ್ಲ ಟೂ ತೌಸಂಡ್ ಪ್ಲಸ್ಸೇ ಇದೆ. ಈ ಥರ ರೆಡಿಮೇಡ್ ಸ್ಯಾರಿಗಳು ಬಂದರೆ ಫಂಕ್ಷನ್ಗಳಿಗೆ ಚೆನ್ನಾಗಿರುತ್ತೆ, ಉಡೋದಕ್ಕೂ ಈಸಿಯಾಗಿರುತ್ತೆ. ಇಲ್ಲಿ ನಿಮಗೆ ಬನಾರಸ್ ಸಿಲ್ಕ್ ಸ್ಯಾರಿ ಸಿಗುತ್ತೆ. ಇಲ್ಲಿ ನಿಮಗೆ ಮದುವೆಗಳಿಗಾಗಿರ್ಬೋದು, ಫಂಕ್ಷನ್ಗಳಿಗೆ ಲೆಹಂಗಾಗಳಿದ್ದಾವೆ, ಎಲ್ಲ ಥರ ವೆರೈಟಿದು ಲೆಹಂಗಾಗಳು ಸಿಗ್ತವೆ. ಇನ್ನು ಮೆನ್ಸ್ಗೆ ಅಂತೂ ಕೋಟ್ ಆಗಿರ್ಬೋದು, ಮೆನ್ಸ್ಗಂತೂ ಕಲೆಕ್ಷನ್ಗಳು ತುಂಬ ಚೆನ್ನಾಗಿದ್ದಾವೆ, ರೇಟು ಚೆನ್ನಾಗಿದೆ. ನೀವಿಲ್ಲಿ ನೋಡ್ತಾ ಹೋಗ್ಬೋದು ಎಷ್ಟು ಥರ ಡಿಸೈನ್ ಸಿಗ್ತವೆ ಅಂತ.
ಫುಲ್ ಪರ್ಪಲ್ಲೇ ತಗೋಬೇಕು ಇವತ್ತು.
ಹ್ಞೂ
ಮೇಲಲ್ಲಿ ನಾನು ನನ್ನವು ಇರ್ತಾವಲ್ಲ ಮೇಲೆಲ್ಲ ಆಗ ನನಗೆ
ಹ್ಞೂ ನಿಮ್ಮ ಕೋಟ್ ಎಷ್ಟಿದೆ? Ten thousand.
ಇಲ್ಲಿ ನಿಮಗೆ ಬೆಳಗ್ಗೆನೆ ಬಂದರೆ ಎಲ್ಲೂ ಬೇರೆ ಕಡೆ ಬಟ್ಟೆ ಪರ್ಚೇಸ್ಗೆ ಅಂತ ಹೋಗೋ ಅವಶ್ಯಕತೆನೇ ಇಲ್ಲ. ಎಲ್ಲ ಥರದ್ದು ಎಲ್ಲರಿಗೂ ಎಲ್ಲ ಥರದ ಬಟ್ಟೆಗಳು ಸಿಗ್ತವೆ ಇಲ್ಲಿ.
ಅಮ್ಮ, ಎಲ್ಲರೂ ದಿನಾಲೂ ಇಟ್ಕೊಳಕ್ ಇದು ಐತೆ.
ಹ್ಞೂ ಅದಕ್ಕೆ ಎಷ್ಟು ಗೊತ್ತಾ ದುಡ್ಡು ನೋಡ್ತೀರಾ? ಅಲ್ಲಿ ಟ್ಯಾಗ್ ನೋಡ್ಪಾಪ ಎಷ್ಟಿದೆ
ವೇರ್ ಮಾಡಿ.
ಅದು.
ಅದೇ
ಈ ಥರ ನೋಡ್ಬೋದಾ?
ಇದು ಇದು ಒಂದು ಇದು ಒಳಗಡೆ ಇರೋದು ಅದು ಫೈವ್ ಪೀಸ್ ಅಂದ್ರೆ ಇದೆ. ಇದೊಂದು ಇದೊಂದು tie, shirt, pant, readymade pant.
ಓ, ಇದ್ರೊಳಗೆ ಇದಿರುತ್ತಾ?
ಹ್ಮ್
ಸ್ವಲ್ಪ ಕಡಿಮೆ ಆಗಿ ಲುಕ್ಕಾಗಿ ಕಾಣಬೇಕು ಅಂತಂದರೆ ಈ ಥರ ಒಂದು ಕೋಟ್ ತೊಗೊಂಡ್ರೆ ಸಾಕು. ಒಳಗೆ ನೀವು ಯಾವ ಕಲರ್ ಶರ್ಟ್ ಹಾಕಿದ್ರೂ ತುಂಬ ಚೆನ್ನಾಗಿ ಕಾಣುತ್ತೆ. ಇದು ಬಂದು two thousand three hundred and forty ಫೈವ್ಗೆಲ್ಲ ಸಿಗುತ್ತೆ. ಫಂಕ್ಷನ್ಗಳಿಗೆ ಚೆನ್ನಾಗಿರುತ್ತೆ, ವಯಸ್ಸಾದವ್ರಿಗೂ ಚೆನ್ನಾಗಿರುತ್ತೆ, ಹುಡುಗ್ರಂಥವ್ರಿಗೂ ಚೆನ್ನಾಗಿರುತ್ತೆ.
ಇದು ನಿಮ್ಮ ಸಪ್ರೇಟ್ ಇದು ಒಂದೇ ಹಾಕಕ್ ಬರಲ್ವಾ?
ಇದು ಕಾಂಬಿನೇಷನ್ ಮಾಡಿ ಹಾಕೋಬೋದು ಆ ಥರ ಕೋಟ್ ಮೇಲೆ.
ಇದು ಟೈಟ್ ಆಗಲ್ವಾ? ಪ್ಯಾಂಟು ಎಷ್ಟು, ತರ್ಟಿ ಸಿಕ್ಸಾ?
ಹ್ಮ್
ನಿಮಗಿಲ್ಲಿ ಫುಲ್ ಸೆಟ್ ಕೋಟ್ ಆದರೂ ತೊಗೋಬೋದು, ಇಲ್ಲ ಸಿಂಗಲ್ ಕೋಟ್ ಆದರೂ ತೊಗೋಬೋದು. ಈ ಥರ ಸಪ್ರೇಟ್ ಸಪ್ರೇಟ್ ಆಗೋ ಸಿಗುತ್ತೆ. ಫುಲ್ ಸೆಟ್ ಬಂದು ಟೆನ್ ತೌಸಂಡಿಂದ ಫಿಫ್ಟೀನ್ ತೌಸಂಡು, ಟ್ವೆಂಟಿ ತೌಸಂಡ್ವರೆಗೂ ರೇಂಜಲ್ಲಿರುತ್ತೆ. ಈ ಥರ ಸಿಂಗಲ್ ಕೋಟ್ ಆದ್ರೇ ಫೈವ್ ತೌಸಂಡು, ಸಿಕ್ಸ್ ತೌಸಂಡ್ಗೆಲ್ಲ ಸಿಗುತ್ತೆ ನಿಮಗೆ.
ಇದಾಗ ತಿಳ್ಕೊಳ್ಳಿ.
ఏమి లేదు, కొంచెం ఫిట్ అవుతే సరిపోతుంది.
ಹ್ಞೂ ಅದರೊಳಗೆ
ಹ್ಞೂ,
ಎಷ್ಟಿದೆ?
ಫೋರ್ಟೀನ್ ತೌಸಂಡು.
ಯೂಸ್ ಮಾಡ್ಬೋದು ನೀವು.
ಆದಷ್ಟು ವೀಕ್ ಡೇಸಲ್ಲಿ ಬರೋದಕ್ಕೆ ಟ್ರೈ ಮಾಡಿ, ರಶ್ ಕಡಿಮೆ ಇರುತ್ತೆ. ವೀಕೆಂಡ್ ಅಂತಂದರೆ ಎಲ್ಲರೂ ಅವತ್ತೇ ಬರ್ತಾರಲ್ಲ, ತುಂಬ ರಶ್ ಇರುತ್ತೆ. ಇನ್ನು ಹಬ್ಬ ಮುಗಿಯೋವರೆಗೂ ಫುಲ್ ರಶ್ಶೇ ಇರುತ್ತೆ. ಸೊ ಹಂಗಾಗಿ ವೀಕ್ ಡೇಸಲ್ಲಿ ಬರೋದಕ್ಕೆ ಟ್ರೈ ಮಾಡಿ.
ಹಾಂ, ಇಲ್ಲ, ಇದು ಬುಕ್ಕು.
ಫ್ರೀಯಾಗಿ ನಿಮಗೆ ಬೇಕಾದ ಕ್ವಾಲಿಟಿ ಆಗಿರ್ಬೋದು, ಆ ರೇಂಜ್ ಆಗಿರ್ಬೋದು, ಎಲ್ಲದನ್ನು ಚೆಕ್ ಮಾಡ್ಕೊಂಡು ತೊಗೋಬೋದು. ಈ ವಿಡಿಯೋ ನಿಮಗೆ ಇಷ್ಟ ಆಗಿದರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಹೀಗೆ ಸಪೋರ್ಟ್ ಮಾಡ್ತಾಯಿರಿ. Thank you.